ಆ ರಾಮಣ್ಣ ಅನ್ನೋನ್ನ ಆನೆ ಕಾಲಿಗೆ ಕಟ್ಬಿಟ್ಟು ಎಳ್ಕೊಂಬಂದು ಇಲ್ಲಿ ಬಿಸಾಕ್ಬಿಟ್ಟು ಹೋದರು.
ಒಂದು ಆರುನೂರು ವರ್ಷದ ಇತಿಹಾಸ ಇರುವಂಥ ಒಂದು ಕಲ್ಯಾಣಿ ಇವತ್ತು ಈಗ ಕಸದ ಒಂದು ತೊಟ್ಟಿಯಾಗಿದೆ.
ಕಂದಾಯ ವಸೂಲಿ ಮಾಡೋಕ್ಕೆ ಕುದುರೆ ಮೇಲೆ ಬರೋರು ಬ್ರಿಟಿಷರು.
ಈ ಕೆರೆ ಕುಂಟೆ ಕಲ್ಯಾಣಿಗಳೆಲ್ಲ ಇವತ್ತು ಒಂದು ನಿರ್ಲಕ್ಷ್ಯಕ್ಕೊಳಗಾಗಿದ್ದಾವೆ.
ಬರೀ ಗಿಡ ಕೀಳೋದು, ಬಿಸಾಕ್ಬಿಟ್ಟು ಫೋಟೋ ತಗೊಳ್ಳೋದು, ಪೋಸ್ ಹಾಕೊಂಡು ಹೊರ್ಟೋಗ್ತಾರೆ. ಸುಮ್ಮನೆ ಹೆಸರಿಗೆ ಮುಜರಾಯಿ ಅಷ್ಟೇ. ನಿಂದು ಎಷ್ಟೋ ಅಷ್ಟು ಪೂಜೆ ಮಾಡ್ಕೊಂಡು ಹೋಗೋದು ಕಲಿ, ನಿನ್ಗೆ ಯಾಕೆ ಅದೆಲ್ಲ, ಏ ನಿಮ್ಮಪ್ಪಂದ ಅಂತ ಕೇಳ್ತಾರೆ. ಇಪ್ಪತ್ತು ಗುಂಟೆ ಮಶಾಣ ಇದೆ, ಅದೂ ಹಾಕೊಂಬಿಟ್ರು, ಎಲ್ಲ ಕಟ್ಕೊಂಬಿಟ್ಟಿದ್ದಾರೆ.
ದೊಡ್ಡಬಳ್ಳಾಪುರ ತಾಲೂಕಿನ ರಂಗಪ್ಪ ಸರ್ಕಲ್ನಿಂದ ಕಾಸ್ಬಾಗ್ನತ್ತ ಹೋಗುವ ಮಾರ್ಗ ಮಧ್ಯೆ ಸುಮಾರು ಆರು ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ದೇವಾಲಯವಿದೆ. ಮುಜರಾಯಿ ಇಲಾಖೆಗೆ ಸೇರಿದ ರಾಮಣ್ಣನ ಬಾವಿ ಧಾರ್ಮಿಕ ಕ್ಷೇತ್ರವಿಂದು ಅಕ್ಷರಶಃ ಅವನತಿಯತ್ತ ಸಾಗುತ್ತಿದೆ ಅಂತಲೇ ಹೇಳಬಹುದು. ಸರಿಯಾದ ನಿರ್ವಹಣೆ ಇಲ್ಲದೆ ಇತಿಹಾಸ ಪ್ರಸಿದ್ಧ ಕ್ಷೇತ್ರಗಳ ಉಳಿವು ಅಸಾಧ್ಯ ಅಂತ ಹೇಳ್ತಾ ಬನ್ನಿ ಇಲ್ಲಿ ಅವ್ಯವಸ್ಥೆಯ ಮಾಹಿತಿಯನ್ನ ತಿಳಿಯೋಣ.
ನಮಸ್ಕಾರ ವೀಕ್ಷಕರೇ, ಧರಣಿ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ದೊಡ್ಡಬಳ್ಳಾಪುರದ ರಂಗಪ್ಪ ಸರ್ಕಲಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಸುಮಾರು ಆರು ಶತಮಾನಗಳ ಇತಿಹಾಸ ಇರುವಂಥ ದೇವಸ್ಥಾನ ನೀವು ನೋಡ್ಬೋದು. ಎಷ್ಟು ಪುರಾತನವಾಗಿರುವಂಥ ದೇವಸ್ಥಾನ. ಆ ದೇವಸ್ಥಾನದ ಒಂದು ಸ್ಥಿತಿಗತಿ ಹೇಗಾಗಿದೆ ಅಂದರೆ, ಇವತ್ತು ಒಂದು ಸ್ವಚ್ಛತೆ ಇಲ್ಲ, ಒಂದು ವ್ಯವಸ್ಥೆ ಕೂಡ ಇಲ್ಲ. ನೀವು ನೋಡ್ಬೋದು, ಇಲ್ಲಿ ಪ್ರಾಣಿಯ ಒಂದು ಮೂಳೆಗಳು, ತಲೆಬುರುಡೆಯ ಮೂಳೆಗಳು ನೋಡ್ಬೋದು. ಮತ್ತು ಇಲ್ಲಿ ಪಕ್ಕದಲ್ಲೇ ಇರುವಂಥ ಒಂದು ಕಲ್ಯಾಣಿ ನೋಡ್ಬೋದು ನೀವು. ಯಾವ ರೀತಿ ಒಂದು ಅದರ ಶುಚಿತ್ವ ಇಲ್ಲದೆ, ಅದರ ಒಂದು ನಿರ್ವಹಣೆ ಇಲ್ಲದೆ ಯಾವ ರೀತಿ ಆಗಿದೆ ಅಂತ ನೀವು ನೋಡ್ಬೋದು. ಸುಮಾರು ದಶಕಗಳ ಹಿಂದೆ ಏನು ಮನುಷ್ಯನ ಒಂದು ತಂತ್ರಜ್ಞಾನ ಇಲ್ಲದೆ ಇರೋವಂಥ ಸಮಯದಲ್ಲಿ ಮನುಷ್ಯನಿಗೆ ನೀರು ಅಂದರೆ ಬಹುಮುಖ್ಯವಾಗಿರೋವಂಥ ಕುಡಿಯೋ ನೀರಾಗ್ಬೋದು, ಬಟ್ಟೆ ತೊಳೆಯೋಕ್ಕಾಗ್ಬೋದು, ಇಲ್ಲ ಪ್ರಾಣಿಗಳಿಗೆ ನೀರು ಅನ್ನೋದಾಗಿರ್ಬೋದು, ಈ ಕೆರೆ ಕುಂಟೆ ಮತ್ತು ಕಲ್ಯಾಣಿಗಳನ್ನೇ ಅವಲಂಬಿಸಿದರು. ಆಗ ಆ ಕೆರೆ ಕುಂಟೆ ಕಲ್ಯಾಣಿಗಳನ್ನ ಗಂಗಾ ಮಾತೆ ಅಂತ ಪೂಜೆ ಮಾಡ್ತಾಯಿದ್ರು. ಇವತ್ತು ಏನಾಗಿದೆ, ತಂತ್ರಜ್ಞಾನ ಬೆಳೆದು ನೀರು ಅನ್ನೋದು ಮನೆ ಬಾಗಿಲಿಗೆ ಬಂದಾಗ ಈ ಕೆರೆ ಕುಂಟೆ ಕಲ್ಯಾಣಿಗಳೆಲ್ಲ ಇವತ್ತು ಒಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾವೆ. ಒಂದು ಆರುನೂರು ವರ್ಷದ ಇತಿಹಾಸ ಇರೋವಂಥ ಒಂದು ಕಲ್ಯಾಣಿ ಇವತ್ತು ಈ ಯಾರು ಒಂದು ನಿರ್ವಹಣೆ ಮಾಡೋಕ್ಕೆ ಇಲ್ಲದೆ ಇರೋ ಹತ್ರ ಹೇಗೆ ಕಸದ ಒಂದು ತೊಟ್ಟಿಯಾಗಿದೆ ಅನ್ನೋದನ್ನು ನೀವು ನೋಡ್ಬೋದು.
ದಯವಿಟ್ಟು ಇದ್ರ ಬಗ್ಗೆ ಒಂದು ನಗರಾಡಳಿತ ಮತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ತಗೊಂಡು ಕ್ರಮ ಕೈಗೊಂಡು ಇದರ ಶುಚಿತ್ವ ಕಾಪಾಡಬೇಕಾಗಿ ತಮ್ಮಲ್ಲಿ ಮನವಿ. ಆರು ಶತಮಾನಗಳ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿದ್ದೀವಿ. ಅದರ ಅರ್ಚಕರವ್ರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ಕಾರ.
ಸರ್ ನಮಸ್ಕಾರ.
ನಿಮ್ಮ ಹೆಸರು?
ಆನಂದ ತೀರ್ಥ.
ಸ್ವಾಮಿ, ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳಿ.
ದೇವಸ್ಥಾನ ಬಗ್ಗೆ ನಾನು ಏಳನೇ ತಲೆ ಮಾಡ್ತಾಯಿದ್ದೀನಿ. ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡಿರೋದು. ತುಂಬ ಹೈದರಾಲಿ ಕಾಲದ್ದು, ಟಿಪ್ಪು ಹೈದರಾಲಿ ಕಾಲದ್ದು ಕದೀಲಿ ಇದೇ ಲಾಸ್ಟ್ ಇದ್ದಿದ್ದು ಊರಿಗೆ. ಕಂದಾಯ ವಸೂಲಿ ಮಾಡೋಕ್ಕೆ ಕುದುರೆ ಮೇಲೆ ಬರೋರು ಬ್ರಿಟಿಷರು, ಅವರೆಲ್ಲ ಇಲ್ಲೇ ವಸೂಲಿ ಮಾಡ್ಕೊಂಡು ಹೊರಟೋಗ್ತಿದ್ರು. ಆ ರಾಮಣ್ಣ ಅನ್ನೋನ್ನ ಟಿಪ್ಪು ಹೈದರಾಲಿ ಕಾಲದಲ್ಲಿ ಅವನ ಆನೆ ಕಾಲಿಗೆ ಕಟ್ಬಿಟ್ಟು ಎಳ್ಕೊಂಬಂದು ಇಲ್ಲಿ ಬಿಸಾಕ್ಬಿಟ್ಟು ಹೋದರು ಅವನ್ನ, ರಾಮಣ್ಣ ಅನ್ನೋನ್ನ. ಆ ನೆನಪಿಗೆ ಇಲ್ಲಿ ಕಲ್ಯಾಣಿ ಕಟ್ಟಿಸಿ ಅಭಿವೃದ್ಧಿ ಮಾಡ್ದ ರಾಮಣ್ಣ.
ಸ್ವಾಮಿಗಳೇ, ಇದು ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ ಇಲ್ಲ ಇಲ್ಲ ಬೇರೆ ಯಾವ್ದಾರ ಸಂಘಟನೆ?
ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರೋದು ಮುದ್ರಾಯಿ.
ವೀಕ್ಷಕರೇ, ಈ ದೇವಸ್ಥಾನ ನೋಡ್ಬೋದು, ಮುಜರಾಯಿ ಇಲಾಖೆಗೆ ಸೇರಿದೆ. ಈಗೇನು ರಾಮಣ್ಣನ ಬಾವಿ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಕಲ್ಯಾಣಿನ ನೀವು ನೋಡ್ಬೋದು. ಎಷ್ಟು ಅದರಲ್ಲಿ ಮಾಲಿನ್ಯಗೊಂಡಿದೆ ಅಂತ ಹೇಳಿದ್ರೆ, ಆ ಕಲ್ಯಾಣಿ ಅನ್ನೋ ಒಂದು ಪವಿತ್ರ ಭಾವನೆ ಬರುತ್ತೆ ನಮಗೆ. ದೇವಸ್ಥಾನದ ಯಾವುದೇ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಕಲ್ಯಾಣಿಗಳಿರುತ್ತೆ, ನಮಗೆ ಪವಿತ್ರ ಭಾವನೆ ಬರುತ್ತೆ.
ಆದಷ್ಟು ನಾವು ಇಲ್ಲಿರೋದು ಬೇಡ, ಬೇಗ ಹೊರಟ್ಬಿಡೋಣ.
ಆ ನೀರನ್ನು ನಾವು ಪವಿತ್ರ ಅಂತೀವಿ. ಇವತ್ತು ಆ ದೇವಸ್ಥಾನಗಳಲ್ಲಿ ಎಂಥ ಗಲೀಜಾಗಿದೆ ಅಂದರೆ ಅದನ್ನು ಮುಟ್ಟೋದಕ್ಕೂ ಕೂಡ ಅಸಹ್ಯ ಆಗತ್ತೆ.
ಅವೇರ್ನೆಸ್ ಕ್ರಿಯೇಟ್ ಆಗೋಗುತ್ತೆ, ಸಂಬಂಧಪಟ್ಟವರು ಹುಷಾರಾಗೋಗ್ತಾರೆ.
ಈ ಬಗ್ಗೆ ಅದರ ಒಂದು ಶುಚಿತ್ವ ಯಾವಾಗ ಯಾವಾಗ ನಡೆಯುತ್ತೆ ಅಂತ ಕೇಳೋಣ.
ಅದೇ ಮಾಡ್ತಾ ಇರ್ತಾರೆ. ಇದು ಅಮೌಂಟು ಯಾವಾಗ ಬರುತ್ತೆ ಅವಾಗ ಸೀಸನ್ ನೋಡ್ಕೊಂಡು ಬರ್ತಾರೆ. ಬರೀ ಗಿಡ ಕೀಳೋದು, ಬಿಸಾಕ್ಬಿಟ್ಟು ಫೋಟೋ ತಗೊಳ್ಳೋದು, ಪೋಸ್ ಹಾಕೊಂಡು ಹೊರ್ಟೋಗ್ತಾರೆ. ಹೂಳು ಮಾತ್ರ ತೆಗಿಯಲ್ಲ, ಏನು ಮಾಡಲ್ಲ. ಸಾರ್ವಜನಿಕರು ಪಾಪ ಅವರಾಗವರೇ ಬಂದು ಒಂದೊಂದು ಲಕ್ಷ ಖರ್ಚು ಮಾಡಿ ಪೇಂಟ್ ಮಾಡಿಸೋದು ಅದೆಲ್ಲ ಮಾಡ್ತಾರೆ. ಸರ್ಕಾರದಿಂದ ಏನೂ ಇಲ್ಲ, ಸುಮ್ಮನೆ ಹೆಸರಿಗೆ ಮುದ್ರಾಯಿ ಅಷ್ಟೇ. ಆಮೇಲೆ ಈ ಜಾಗ ಒಂದು ಎಕರೆ ಎರಡು ಗುಂಟೆ ಇದೆ. ಒಂದು ಎಕರೆ ಎರಡು ಗುಂಟೆ ಇದು ಮಾಡಿರಿ ಅಂತಂದು ತೋರಿಸಿದ್ರೆ ಬರೀ ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಅಧಿಕಾರಿಗಳು ಬರ್ತಾರೆ, ಸ ಎಲ್ಲ ಅಲ್ಲಿಗೂ ಡೆಮಾಲಿಷನ್ ಮಾಡಿಸಿ ಎಲ್ಲ ಮಾಡಿ ಒತ್ತುವರಿ ಮಾಡಿ ಎಲ್ಲ ಪೇಪರು ಟಿ ವಿಗಳು ಎಲ್ಲ ಬಂತು. ಬಂದ್ರೂ ಎಲ್ಲ ಜನ ಕಟ್ಕೊಂಬಿಟ್ರು. ರಜಾ ಇದ್ದಾಗೆಲ್ಲ ಕಟ್ಕೊಳ್ರಿ ಅಂತಾರೆ, ಅವ್ರ ಪಾಡವ್ರು ಹೊರ್ಟೋಗ್ತಾರೆ.
ಒಂದ್ ಎಕರೆ ಎರಡು ಕುಂಟೆ ಅಂತ ಇದ್ದಾರೆ ಅರ್ಚಕರು. ಆದ್ರೆ ಇಲ್ಲಿ ನೋಡಿದ್ರೆ ನೀವು ನೋಡ್ಬೋದು, ಒಂದ್ ಎಕರೆ ಅಲ್ಲ, ಅರ್ಧ ಎಕರೆ ಅಷ್ಟು ಕೂಡ ಜಮೀನು ಇಲ್ಲ. ಈಗ ಏನಾಗಿರ್ಬೋದು, ಇದು ಒಂದೇ ಅಲ್ಲ, ಸುಮಾರು ಮುಜರಾಯಿಗೆ ಸಂಬಂಧಪಟ್ಟಿದ್ದು ಅಂದ್ರೆ ಒತ್ತುವರಿ ಜಾಗ ಅನ್ನೋದಾಗಿದೆ.
ಆಮೇಲೆ ನಾನು ಗಲಾಟೆಗೆ ಹೋದರೆ ನಿಂದು ಎಷ್ಟೋ ಅಷ್ಟು ಪೂಜೆ ಮಾಡ್ಕೊಂಡು ಹೋಗೋದು ಕಲಿ, ನಿನ್ಗೆ ಯಾಕೆ ಅದೆಲ್ಲ ಏ ನಿಮ್ಮ ಒಪ್ಪಂದ ಅಂತ ಕೇಳ್ತಾರೆ. ಎಲ್ಲ ಒತ್ತುವರಿ ಮಾಡಿ ಎಲ್ಲ ಮನೆಗಳು ಕಟ್ಕೊಂಬಿಟ್ಟಿದ್ದಾರೆ. ಆಮೇಲೆ ಪಕ್ಕದಲ್ಲಿ ಇಪ್ಪತ್ತು ಗುಂಟೆ ಮಶಾಣ ಇದೆ, ಅದೂ ಹಾಕೊಂಬಿಟ್ರು, ಎಲ್ಲ ಕಟ್ಕೊಂಬಿಟ್ಟಿದ್ದಾರೆ. ಆ ಪಕ್ಕದಲ್ಲಿ ಇಪ್ಪತ್ತು ಗುಂಟೆ, ಆಮೇಲೆ ಎದುರುಗಡೆ ತಿರ್ಗಾ ಇನ್ನು ಇಪ್ಪತ್ತು ಗುಂಟೆ ಜಾಗ ಇದೆ. ಎಲ್ಲ ಒಳ್ಳೊಳ್ಳೆ ಸರ್ಕಾರ ಎಂದಿಂದ ಅಭಿವೃದ್ಧಿ ಮಾಡ್ಬೋದು.
ಅರ್ಚಕರ ಮನಸ್ಸಲ್ಲಿ ಏನಿದೆ ಅಂದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಕೆಲಸಗಳಾಗಬೇಕೇ ಹೊರತು ಇಲ್ಲಿ ಒತ್ತುವರಿ ಆಗ್ತಾ ಇದೆ, ಅದನ್ನು ಗಮನಿಸೋರಿಲ್ಲ ಅಂತ ತಮ್ಮ ನೋವನ್ನ ತೋಡ್ಕೋತಾ ಇದ್ದಾರೆ.
ಇವತ್ತು ಕೋಟಿಗಳು ಬಾಳುತ್ತೆ, ಇವತ್ತು ಕೋಟಿಗಳು ಬಾಳುತ್ತೆ ಆಸ್ತಿ. ಅದು ಮೇನ್ ರೋಡು.
ಸ್ವಾಮಿಗಳೇ, ಈ ದೇವಸ್ಥಾನದ ಸ್ಥಿತಿಗತಿ ಏನಿದೆ ಅಂದ್ರೆ ಈಗ ಕಟ್ಟಡ ಯಾವ ರೀತಿ ತರ ಇದೆ, ಸುಸ್ಥಿರವಾಗಿದೆಯಾ, ಏನ್ ತರ ಇದೆ?
ಕಟ್ಟಡ ಒಂದು ಎಂಟು ವರ್ಷದಿಂದ ಸ್ವಲ್ಪ ಯಾರೋ ಸಾರ್ವಜನಿಕರೆಲ್ಲ ಸೇರಿ ಕಟ್ಟಿ ಅಭಿವೃದ್ಧಿ ಮಾಡಿ ಎಲ್ಲ ಮಾಡಿದ್ರು. ಎಮ್ ಎಲ್ ಎ ಇವರಿದ್ದಾಗ, ರಾಜೇಂದ್ರ ಇದ್ದಾಗ ಮಾಡಿದ್ರು. ಆಮೇಲೆ ಸಿಕ್ಕಾಪಟ್ಟೆ ಮಳೆ ತುಂಬಿಟ್ರೆ, ಬಾವಿ ತುಂಬಿಡ್ತು ಅಂದರೆ ಒಳಗೆಲ್ಲ ನೀರು ಬಂದ್ಬಿಡೋದು, ಹಾವುಗಳು ಹಾವುಗಳು ಎಲ್ಲ ಬರುತ್ತೆ. ಅಂಥದ್ದನ್ನು ನಾವು ಕಾಪಾಡ್ಕೊಂಡು ಇದ್ದೀವಿ. ಆಮೇಲೆ ಯಾರೋ ಸಾರ್ವಜನಿಕರು ಬಂದು ಈ ಮಳೆ ನೀರು ಒಳಗೆ ಬರ್ದಂಗೆ ಗೋಡೆ ಎಲ್ಲ ಕಟ್ಟಿ ಮಾಡಿಕೊಟ್ರು. ಮೊನ್ನೆ
ಅಂದ್ರೆ ಈಗ ಸುಸ್ಥಿತವಾಗಿದೆಯಾ ಇಲ್ಲ ಏನಾದ್ರು ಸೋರೋದು ಗಿರೋದು ಏನಾದ್ರು?
ಸೋರೋದು, ಸಿಕ್ಕಾಪಟ್ಟೆ ಸೋರುತ್ತೆ.
ಅಂದ್ರೆ ಇದ್ರ ಬಗ್ಗೆ ಏನಾದ್ರು ಮನವಿ ಸಲ್ಲಿಸಿದ್ರ ನೀವು?
ಇಲ್ಲ, ಏನು ಅದೇ ವೇಸ್ಟು. ನಾನು ಏನು ಸರ್ಸ್ ಸಲ್ಸಿದ್ರು ವೇಸ್ಟು. ಒಬ್ಬರು ಬರಲ್ಲ, ಒಬ್ಬರು ನೋಡಲ್ಲ, ಉಪಯೋಗ ಆಗಿಲ್ಲ.
ಅದರಿಂದ ಉಪಯೋಗ ಆಗಿಲ್ಲ.
ನೀನು ಪೂಜೆನೇ ಮಾಡ್ತಿಲ್ಲ ಅಂತಾರೆ ಅಂತ ಅಧಿಕಾರಿಗಳು.
ಸ್ವಾಮಿಗಳೇ, ಇಲ್ಲಿ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಹೋರಾಟ ಮಾಡಿದ್ದಿದೆಯಾ?
ಯಾರು ಇಲ್ಲ, ಯಾರು ಮಾಡಲ್ಲ, ಯಾರು ಮಾಡಲ್ಲ,
ಇದುವರೆಗೂ ಆ ಥರದ್ದು ಯಾವ್ದು ನಡೆದಿಲ್ಲ.
ಯಾರು ಮಾಡೋದು ಇಲ್ಲ, ಅವ್ರು ಬರೋದು ಇಲ್ಲ.
ವೀಕ್ಷಕರೇ, ಇದು ದೊಡ್ಡಬಳ್ಳಾಪುರದ ರಂಗಪ್ಪ ಸರ್ಕಲ್ ಅಲ್ಲಿರುವಂಥ ರಾಮಣ್ಣನ ಬಾವಿಯ ಕತೆ. ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ತಗೊಳ್ಬೇಕು ಅಂತ ಮನವಿ ಮಾಡ್ತೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.